ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಎಲ್ಲಾದರೂ ಸೋಡಾ ಕುಡಿದಿದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿಗೆ ಬರ್ರಿ. ನಮ್ಮ ಬಸ್ ಸ್ಟ್ಯಾಂಡ್ ಅಪೋಸಿಟ್ ನಮ್ಮ ಮಾಲಕರದ ಒಂದು ಸೋಡಾದ ಅಂಗಡಿ ಐತಿ, ತಪ್ಪದೆ ಬರ್ರಿ. ಖಡಕ್ ಲಿಂಬು ಸೋಡಾ ಕೊಡ್ತಾರೆ, ಸಾಕು ಸಾಕು ಅನ್ನೋಷ್ಟು ಲಿಂಬು ಸೋಡಾ. ಬರ್ರಿ, ಇಪ್ಪತ್ತು ರೂಪಾಯಿ ಒಂದು ಲಿಂಬು ಸೋಡಾ. ಬರ್ರಿ ನೋಡ್ರಿ, ಈಗ ಅನ್ನ ಸೋಡಾ ಹಾಕ್ತಾರೆ ನೋಡ್ರಿ. ಅವ್ರು ಸೋಡಾ ಹಾಕುವಂತ ಈ ಸತಿ ಎಷ್ಟು ಕ್ವಿಕ್ ಕೆಲಸ ಫಾಸ್ಟ್ ಐತಿ ನೋಡ್ರಿ. ಹಂಗೆ ಎಷ್ಟು ಚಂದ ಸೋಡಾ ಹಾಕ್ತಾರೆ ಅನ್ನ. ಫುಲ್ ಗ್ಯಾಸ್ ಇರ್ತಲ್ಲ ಅಣ್ಣ ಅದು, ಫುಲ್ ಗ್ಯಾಸ್ ನೋಡ್ರಿ. ಬರೀ ಇಪ್ಪತ್ತು ರೂಪಾಯಿ ಸೋಡಾ, ಸಾಕು ಅಷ್ಟು ಸೋಡಾ ನಮ್ಮ ಅನ್ನೋರಿಗೆ. ನೋಡ್ರಿ ಸೋಡಾ ಬಾಯಚ್ಚ
ಹೊಡಿಲೆ ಬಾಯಿ ಹೊಡಿಲೆ ಬಾಯಿ ಸಂಡೆ.
ಜಾಲಿ ಜಾಲಿ
ಒಂದ್ ಕಟ್ ಮಾಡಿ ನಂದು ಹಾಕ.
ನೋಡ್ರಿ. ನೋಡ್ರಿ, ಇದು ಲಿಂಬು ಕೂಡ ಸೋಡಾ ಕುಡಿಬೇಕಂದ್ರೆ ಇಲ್ಲಿ ಬರ್ಬೇಕು.
ಖಾಲಿ ಖಾಲಿ ಎಲ್ಲ ಖಾಲಿ.
ಎಸ್ ಹೌದು ಅಣ್ಣ. ಹೇಗಿತ್ತಣ್ಣ ಲಿಂಬು ಸೋಡಾ? ಹೇಗಿತ್ತಣ್ಣ
ಸೂಪರ್.
ಅಪ್ಪಾಜಿ? ಲಿಂಬು ಸೋಡಾ ಆಗುತ್ತೆ ಹಾಕ. ಬಾಯಚ್ಚ ಬಾಯಚ್ಚ ಬಾಯಚ್ಚ.
ಮಸ ಬರ್ರಿ, ಮಸಾಲ ಹಾಕ್ತೀನಿ. ಸೂಪರ್.
ಅಣ್ಣ ಹೆಂಗಿತ್ತಣ್ಣ ಲಿಂಬು ಸೋಡಾ? ನಮ್ಮ ಹುನಗುಂದ ತಾಲೂಕಿನ ಲಿಂಬು ಸೋಡಾ ಸೂಪರ್ ಅಣ್ಣ. ಸರ್ ಲಿಂಬು ಸೋಡಾ ಕುಡೀರಿ. ನಮ್ಮ ಭಾಳ ಜನಕ್ಕೆ ನಮ್ಮ ಹುನಗುಂದ ತಾಲೂಕಿಗೆ ಬಂದಿರಿ. ಲಿಂಬು ಸೋಡಾ ಅಣ್ಣನ ಫೇಮಸ್. ಬರ್ರಿ, ನಮ್ಮ ವಿಜಯಾನಂದ ಕಾಶ್ಯಪ್ ಸರ್ ಅವರ ಕ್ಷೇತ್ರದಲ್ಲಿ ಅದ್ದೂರಿ ಯಾವ್ದೋ ಒಂದು ಲಿಂಬು ಸೋಡಪ್ಪ ಅಂದ್ರೆ ಅದು ನಮ್ಮ ಹುನಗುಂದ ತಾಲೂಕು ಬಸ್ ಸ್ಟ್ಯಾಂಡ್ ಅಪೋಸಿಟ್ ಐತಿ ನೋಡ್ರಿ. ನೋಡ್ರಿ, ಒಂದು ಸಾರಿ ಸೋಡಾ ಕುಡ್ದ್ರೆ ಎಲ್ಲ ಗ್ಯಾಸ್ ಟ್ರಬಲ್ ಐತಿ ದೂರ ಆಗತ್ರಿ. ಎಸ್ ಸಬಾಷ್ ಸರ್, ಸೋಡಾ ಓಕೆನಾ?